ಕರ್ನಾಟಕ ಜನತೆಗೆ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಾಲ್ಕು ಸಾವಿರ ಬಿಡುಗಡೆ ಮಾಡ್ತಾ ಇದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಹೇಳಿರೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಹದಿನೇಳು ಹದಿನೆಂಟನೇ ಕಂತಿನ ಹಣ ಕೂಡ ಬರ್ತಾ ಇದೆ. ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಹದಿನೆಂಟನೇ ಕಂತಿನ ಹಣ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಅದರ ಬಗ್ಗೆನೂ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಅಕ್ಕಿ ಹಣ, ಅನ್ನಭಾಗ್ಯ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋವನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸರಿನಾ? ಹಬ್ಬದ ದಿನವೇ ಕೆಲವರಿಗೆ ಹಣ ಬಂತು ಅಂತ ಖುಷಿಯಾಗಿದ್ದಾರೆ. ಇದರ ಜೊತೆಗೆ ಇನ್ನೊಂದು ಖುಷಿ ತರುವಂತಹ ವಿಚಾರ ಇಲ್ಲಿದೆ. ಅದೇನಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ತಿಂಗಳಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ತಿಂಗಳ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡಲಿದ್ದಾರೆ ಎಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೀಡಿಯಾ ಮುಂದೆ ಹೇಳಿದ್ದಾರೆ. ಯಾಕೆ ಇವಾಗಲೇ ಕೊಡ್ತಾ ಇದ್ದಾರೆ ಹಣನ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಹತ್ತೊಂಬತ್ತನೇ ಕಂತಿನ ಹಣ ಏನಿದೆಯೋ ಇದು ಮಾರ್ಚ್ ಕಂತಿನ ಹಣ. ಈಗಾಗಲೇ ಹಣ ಬಿಡುಗಡೆ ಆಗಿದೆ. ಈಗಾಗಲೇ ಹಣ ಬಿಡುಗಡೆ ಆಗಿದೆ. ಹಣ ಬಿಡುಗಡೆ ಆಗಿದೆ ಅಂತಾರೆ, ಎಲ್ಲಿಗೆ ಹೋಗಿದೆ, ಇನ್ನೂ ಅಕೌಂಟಿಗೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಒಂದು ಹಣ ಬಂದಿದೆ, ಬಿಡುಗಡೆ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ಅಮೌಂಟಾ, ಇದೇನು ಸ್ವಲ್ಪ ಅಮೌಂಟಾ ನೀವೇ ಹೇಳಿ. ಎರಡೂವರೆ ಲಕ್ಷ ಕೋಟಿ ಹಣ ಬಿಡುಗಡೆ ಮಾಡಿರೋದಲ್ವ, ಸ್ವಲ್ಪ ತಡ ಆಗುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರತಿಯೊಬ್ಬರ ಅಕೌಂಟಿಗೆ ಎರಡೆರಡು ಸಾವಿರ ಹಾಕ್ತಾರೆ. ಇನ್ನು ನಿಮ್ಮ ಅಕೌಂಟ್ಗೆ ಬರೋದು ತಡ ಆಗಲ್ಲ ಅಲ್ವಾ? ಯಾಕೆ ಇಷ್ಟು ಬೇಗ ಹಣ ಹಾಕ್ತಾ ಇದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಸರ್ಕಾರದಿಂದ ಯಾವುದೇ ಹಣ ಬಾಕಿ ಉಳಿಸ್ಕೊಳೋ ಹಾಗೇ ಇಲ್ಲ. ಕೆಲವರು ಕೇಳ್ತಾರೆ, ನಮಗಿನ್ನೂ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂತ. ಯಾರು ತಲೆ ಕೆಡಿಸ್ಕೊಳೋಕೆ ಹೋಗಬೇಡಿ, ನಿಮ್ಮ ಅಕೌಂಟಿಗೆ ಒಟ್ಟಿಗೆ ಹಣ ಬೀಳುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಯಾರಿಗೆ ಉಚಿತ ಹಣ ಬಂದಿಲ್ಲ ಅವರಿಗೆ ಎಲ್ರಿಗೂ ಕೂಡ ಹಣ ಹಾಕ್ತಾ ಇದ್ದಾರೆ. ಯಾರು ಭಯಪಡುವಂತಹ ಅವಶ್ಯಕತೆಯೇ ಇಲ್ಲ. ಅನ್ನಭಾಗ್ಯ ಹಣ ಯಾರ್ಯಾರಿಗೆ ಬಂದಿಲ್ಲ, ಇವಾಗಲೇ ನಾವು ಹದಿನೈದು ಕೆ ಜಿ ಅಕ್ಕಿಯನ್ನು ಪಡಿತಾ ಇದ್ದೀವಿ ಅಲ್ವಾ? ಹಾಗಾಗಿ ಅದರ ಹಣ ಯಾರ್ಯಾರಿಗೆ ಬಂದಿಲ್ಲೋ ಅವರೆಲ್ಲರ ಅಕೌಂಟಿಗೂ ಕೂಡ ಇದೇ ಏಪ್ರಿಲ್ ತಿಂಗಳಲ್ಲಿ ಎಲ್ಲರ ಅಕೌಂಟಿಗೆ ಜಮಾ ಮಾಡ್ತೀವಿ ಅಂತ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ತಿಳಿಸ್ಕೊಂಡಿದ್ದಾರೆ. ಹಾಗೆ ಅಯ್ಯೋ ನಮಗಿನ್ನೂ ಅನ್ನಭಾಗ್ಯ ಹಣ ಡಿಸೆಂಬರ್ ತಿಂಗಳಿಂದನೇ ಬಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದೀರಾ. ಅದು ಎಲ್ಲ ಒಟ್ಟಿಗೇ ಹಣನ ಅಕೌಂಟಿಗೆ ಜಮಾ ಮಾಡ್ತಾ ಇದ್ದಾರೆ, ಸರಿನಾ? Thank you for watching. Thank you.